EPL season 5ಗೆ ಭರ್ಜರಿ ಚಾಲನೆ ಕೊಟ್ಟಿದ್ದಾರೆ ಶಾಸಕ ಜೆಎನ್ ಗಣೇಶ್. ಕಂಪ್ಲಿ ತಾಲೂಕಿನ ಎಮ್ಮಿಗನೂರು ಗ್ರಾಮದಲ್ಲಿ ಇಂದು ಎಮ್ಮಿಗನೂರು ಪ್ರೀಮಿಯರ್ ಲೀಗ್ 2025 ಕ್ರಿಕೆಟ್ ಟೂರ್ನಿಗೆ ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಅವರು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಗಣೇಶ್, ಯುವ ಮುಖಂಡ ಕನಕಪ್ಪ ಸುಣಗಾರ್ ಅವರ ನೇತೃತ್ವದಲ್ಲಿ ನಡೀತಾ ಇರುವ ಈ ಲೀಗ್ ಯಶಸ್ವಿಯಾಗಲಿ. ಯುವಕರು ಕ್ರೀಡಾ ಕ್ಷೇತ್ರದಲ್ಲಿ ಚುರುಕಾಗಿ ಭಾಗವಹಿಸಿ ತಮ್ಮಲ್ಲಿ ಮಾನಸಿಕ ಹಾಗೂ ದೈಹಿಕ ಸಾಮರ್ಥ್ಯವನ್ನ ಬೆಳೆಸಿಕೊಳ್ಳಬೇಕು. ಕೇವಲ ಒಂದು ದಿನದ ಅಭ್ಯಾಸದಿಂದ ಯಶಸ್ಸು ಸಾಧ್ಯವಿಲ್ಲ, ನಿರಂತರ ಅಭ್ಯಾಸ ಹಾಗೂ ಶ್ರದ್ಧೆಯಿಂದ ಮಾತ್ರ ಸಾಧನೆ ಸಾಧ್ಯ ಎಂದಿದ್ದಾರೆ.
ಯಾವಾಗಲೂ ಕೂಡ ಏನಾದರೂ ಒಂದು ಹೊಸತನ ತೋರಿಸ್ಬೇಕು, ನಮ್ಮ ಹಿಂದಿರಂತ ಎಲ್ಲ ಅಂದ್ರೆ ಸ್ನೇಹಿತರಿಗೆ, ಫ್ರೆಂಡ್ಸಿಗೆ ಒಂದು ಏನಾದರೂ ಕಾರ್ಯಕ್ರಮ ಮಾಡ್ಬೇಕಂತಂದು ಯಾವಾಗಲೂ ಒಂದು ಹಬ್ಬ ಬರಲಿ ಅಥವಾ ಸ್ಪೋರ್ಟ್ಸ್ ವಿಷಯ ಬರಲಿ, ಊರಿನ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಅವ್ರು ಬಹಳಷ್ಟು ಮುಂಜಾಗ್ರತೆ ವಹಿಸಿ ಅವ್ರ ಕಷ್ಟ ಸುಖ ಏನಂತ ಗೊತ್ತಿಲ್ಲ, ಕನಕಪ್ಪ ಏನ್ ಮಾಡ್ತಾರಂತ ಕೂಡ ಗೊತ್ತಿಲ್ಲ. ಆದ್ರೆ ಬಹಳಷ್ಟು ಶ್ರಮವಹಿಸಿ ಬಹಳ ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ. ಹಂಗಾಗಿ ಜಗತ್ತಾತ್ಮನ ದಯ ಅವ್ರ ಮೇಲೆ ಇರ್ಲಿ ಅಂತಂದು ಹೇಳ್ತೀನಿ. ಬಹಳಷ್ಟು ಜನಕ್ಕೆ ಬಹಳಷ್ಟು ಆರ್ಥಿಕವಾಗಿ ಎಲ್ಲರೂ ಸದೃಢ ಇರ್ತೀವಿ, ಆದ್ರೂ ಕೂಡ ನಮ್ಮ ಕೈಲಾದಂತ ಸಹಾಯ ಸಮಾಜಕ್ಕೆ ಮಾಡಂತ ಅವಶ್ಯಕತೆ ಬಹಳಷ್ಟು ಐತಿ. ಹಂಗಾಗಿ ನಾವು ಏನ್ ದುಡ್ದಂತ ಒಂದು ಇದರಲ್ಲಿ ಕೆಲವು ಭಾಗ ಅಂದ್ರೆ ಯಾವ್ದಾದ್ರು ಒಂದು ಒಳ್ಳೆ ಕೆಲ್ಸಕ್ಕ ವಿನಿಮಯ ಮಾಡಿದ್ರೆ ಅದು ಬಹಳಷ್ಟು ಒಳ್ಳೇದಾಗ್ತೈತೆ ಅಂತ ನಾನು ಬಯಸ್ತೀನಿ. ಯಾಕಂದ್ರೆ ನಾವು ಶಾಸಕರಾದ್ಮೇಲೆ ಎಲ್ಲವನ್ನೂ ಕೂಡ ನೋಡ್ಕೊಂಬಕ್ಕಾಗಲ್ಲ, ಆದ್ರೆ ಇಂಥ ಸಮಯದಲ್ಲಿ ಯಾರೋ ಒಬ್ರು ಕೈ ಜೋಡಿಸಿ ಇಂಥ ಒಳ್ಳೆ ಕಾರ್ಯಕ್ರಮ ಮಾಡ್ತಾರಂದ್ರೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ಲೇಬೇಕಾಗ್ತದೆ. ಹಂಗಾಗಿ ಇವತ್ತೇನು ಎಮ್ಮಿನೂರ್ದೊಂದೇ 10 ಟೀಮ್ಗಳು ಇವತ್ತೇನು ಕ್ರಿಕೆಟ್ ಪಂದ್ಯಾವಳಿ ಆಡ್ತಿದ್ದಾವೆ. ಸೋಲು ಗೆಲುವು ಸಮಾನವಾಗಿ ತಗೋಬೇಕು. ಯಾಕಂದ್ರೆ ಇವತ್ತಿನ ದಿನಗಳು ತಾವೆಲ್ಲ ನೋಡಿರಿ, ಬೆಳಗ್ಗೆ ಎದ್ದ ಕೂಡಲೇ ಹಿಂದೆ ಗದ್ದೆಗೆ ಹೋಗ್ಬೇಕು, ನೀರ್ ತರ್ಬೇಕು, ಇಲ್ಲಾಂದ್ರೆ ಮನೆ ಕೆಲಸ ಏನೈತಿ ಆ ಲೆವೆಲ್ ನಾವು ಮಾಡ್ಬೇಕಂಬುದು ಎಲ್ಲಾರ ಮನೆಗಳಲ್ಲಿ ಇರ್ತದ್ವು. ಆದ್ರೆ ಇವತ್ತಿನ ದಿನಗಳೊಳಗೆ ಏನಾಯ್ತು ಅಂದ್ರೆ ಎದ್ ಕೂಡಲೇ ಮೊಬೈಲ್ ಎಲ್ಲೈತೆ ಅಂತ ಫಸ್ಟ್ ಹುಡುಕ್ತಿವಿ. ಅಕ್ಕಪಕ್ಕ ದಿಮ್ನಿ ಕೆಳಗೈತಾ, ಪಕ್ಕಿಗೆ ಐತಾ, ತಗೊಂಡ್ ಕೂಡಲೇ ಫಸ್ಟ್ ವಾಟ್ಸಪ್ಪು ಫೇಸ್ಬುಕ್ಕು ಅದ್ ನೋಡಿ ಅರ್ಧ ಗಂಟೆ ಒಂದ್ ತಾಸು ಅವತ್ತೇನ್ ಹಿಂದೆ ಕೆಲಸ ಮಾಡ್ತಿದ್ವಿ, ಇವತ್ತು ಮೊಬೈಲಲ್ಲೇ ನೋಡಿ ಟೈಮ್ ಕಳೆಯಂತ ದಿನಗಳು ಪ್ರಾರಂಭವಾಗ್ಯಾವೆ. ನಿಮ್ಗೆ ಹೇಳಿದಷ್ಟು ಇಷ್ಟೇ, ಬಹಳಷ್ಟು ಜನ ಯುವಕರು ಇದ್ರಿ, ತಾವೆಲ್ಲ ಒಳ್ಳೆ ಕ್ರೀಡೆ ಅಂದ್ರೆ ಕ್ರಿಕೆಟ್ ಒಂದಲ್ಲ, ಇನ್ನು ಅನೇಕ ಕ್ರೀಡೆಗಳಿದಾವ, ಅದ್ರ ಕಡೆ ಗಮನ ಕೊಡ್ಬೇಕು. ಕ್ರೀಡೆ ಆಡೋದ್ರಿಂದ ಮನುಷ್ಯ ಆರೋಗ್ಯವಾಗಿದ್ರೆ ಮುಂದೆ ದುಡ್ಲಿಕ್ಕೆ ಬಹಳಷ್ಟು ಒಳ್ಳೆ ಒಂದು ಶಕ್ತಿ ಬಂದಂತ ಆಗ್ತೈತಿ. ಹಂಗಾಗಿ ಬೆಳಗ್ಗೆ ಬೇರೆ ಬೇರೆ ಅಭ್ಯಾಸಗಳನ್ನ ಬಿಟ್ಟು ಕ್ರೀಡೆ ಕಡೆಗೆ ಹೆಚ್ಚು ಗಮನ ಕೊಟ್ರೆ ಬಹಳಷ್ಟು ಅನುಕೂಲ ಆಗ್ತೈತೆ ಅಂತ ಹೇಳ್ತೀನಿ. ಅದೇ ರೀತಿ ಎಮ್ಮಿಗನೂರು ವಿಶೇಷವಾಗಿ ಬಹಳಷ್ಟು ನನಗೆ ಪರ್ಸನಲ್ ಆಗಿ ಅಂದ್ರೆ ನನ್ನ ವೈಯಕ್ತಿಕವಾಗಿ ಎಮ್ಮಿಗನೂರು ಗ್ರಾಮಕ್ಕೆ ಬಹಳಷ್ಟು ದೊಡ್ಡ ಗೌರವ ಕೊಡ್ತೀವಿ. ಯಾಕಂದ್ರೆ ಇವತ್ತು ಸುಮಾರು ಒಂದ್ 8 ಕಿಲೋಮೀಟರ್ ರೋಡ್ ಮಾಡ್ಬೋದಿತ್ತು, ಬಹಳ ವರ್ಷಗಳಿಂದ ಬೇಡಿಕೆ. ಆ ರೋಡ್ ಕಟಿಂಗ್ ಆಗಿ ರೋಡ್ ಅಂದ್ರೆ ಎಮ್ಮಿಗನೂರ್ನ ಒಂದು ಸಪರೇಟ್ ಆಗಿ ಡಿಫ್ರೆಂಟ್ ಆಗಿ ಒಂದು ಗ್ರಾಮವನ್ನು ಮಾಡ್ಲಿಕ್ಕೆ ನಾವು ಮತ್ತೆ ನಮ್ಮೆಲ್ಲ ಮುಖಂಡರುಗಳು ಈಗಾಗಲೇ ಪ್ರಯತ್ನ ಮಾಡ್ತಿದ್ವಿ. ಮಾರ್ಕೆಟ್ ಇರ್ಲಿ, ರೋಡ್ ಕಟಿಂಗ್ ಇರ್ಲಿ, ಆಸ್ಪತ್ರೆ ಇರ್ಲಿ, ಹೊಸ ಹೊಸ ಕೊಟ್ಟು ಮುಂದೆ ಬರುವಂತ ದಿನಗಳಲ್ಲಿ ಪುರಸಭೆ ಆಯ್ತಂದ್ರೆ ಇನ್ನು ಹೆಚ್ಚೆಚ್ಚಿಗೆ ಏನು ಬಡವರಿಗೆ ಒಳ್ಳೇದಾಗ್ತಿತ್ತು ಎಂಬ ನಿಟ್ಟಿನಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳು ಎಮ್ಮಿಗನೂರಿಗೆ ಪ್ರಾರಂಭ ಮಾಡಿದ್ವಿ. ಅನೇಕ ಜನ ಕ್ರೀಡಾಪಟುಗಳಿಗೆ ಹೇಳೋದಿಷ್ಟೇ, ಇವತ್ತು ತಾವೆಲ್ಲ ಆರೋಗ್ಯವಾಗಿದ್ರೆ ಮುಂದೆ ದುಡ್ಲಿಕ್ಕೆ ಕೂಡ ಬಹಳಷ್ಟು ಅನುಕೂಲ ಆಗ್ತೈತಿ. ಯಾಕಂದ್ರೆ ನಮ್ಗೆ ಆರೋಗ್ಯ ಇಲ್ಲ ಅಂದ್ರೆ ಬಹಳ ಕೆಟ್ಟ ಆಲೋಚನೆಗಳು ಪ್ರಾರಂಭ ಆಗ್ತಾವ. ನೀವು ಸುಮ್ಮನೆ ಕುಂದ್ರಾಕ ಅಥವಾ ಯಾವುದೇ ಒಂದು ಕ್ರೀಡೆ ಮತ್ತೆ ಯಾವುದೇ ಒಂದು ವ್ಯವಹಾರದಲ್ಲಿ ತೊಡಗಿಕೊಂಡ್ರೆ ನಿಮ್ಮ ಆಲೋಚನೆಗಳೇ ಬೇರೆ ಇರ್ತಾವ. ನೀವು ಸುಮ್ಮನೆ ಕುಂತಲ್ಲಿ ಕುಂತು ನೀವು ಒಂದು ಇದು ಮಾಡಿದ್ರೆ ಕೆಟ್ಟ ಆಲೋಚನೆಗಳು ಪ್ರಾರಂಭ ಆಗ್ತಾವ. ಹಂಗಾಗಿ ತಾವ್ಯಾರು ಕೂಡ ದಯವಿಟ್ಟು ಹೇಳಕತ್ತೀನಿ, ನೀವು ತಾವು ಕ್ರೀಡೆ ಕಡೆ ಗಮನ ಕೊಡ್ರಿ, ತಾವು ದುಡಿಯೋದ್ರ ಕಡೆ ಗಮನ ಕೊಡ್ರಿ. ಯಾಕಂದ್ರೆ ಎಲ್ಲವನ್ನೂ ಕೂಡ ಸಮಾನವಾಗಿ ಜೀವನದಾಗ ತೆಗೆದುಕೊಂಡು ಹೋಗಂತ ಜವಾಬ್ದಾರಿ ನಮ್ಮ ಮೇಲಿದೆ. ತಮ್ಮ ತಂದೆ ತಾಯಿಗಳು ಬಹಳಷ್ಟು ಕಷ್ಟಪಟ್ಟು ತಮ್ಮ ಬೆಳೆಸಿರ್ತಾರೆ. ಅವ್ರ ಮುಪ್ಪಿನ ಕಾಲಕ್ಕೆ ನಾವೇನಾದ್ರೂ ಕೂಡ ಅವ್ರಿಗೆ ಸಹಾಯ ಮಾಡ್ಬೇಕಂದ್ರೆ ನಾವು ಆರೋಗ್ಯವಾಗಿ ಇರ್ಬೇಕು. ಹಂಗಾಗಿ ತಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಕನಕಪ್ಪನವ್ರ ಬಗ್ಗೆ ಎಷ್ಟು ಮಾತಾಡಿದ್ರೆ ಕೂಡ ಕಷ್ಟ. ನಮ್ಮ ಸಾರ್ ಪಂಪಪತಿ ಸಾರ್ ಪೂರಾ ಎಲ್ಲಾ ರೀತಿ ಹೇಳಿದ್ರು. ಇನ್ನ ಯಾವ ಇಲ್ಲ ಇಲ್ಲ ಇದಾಗತ್ತಿ. ನಾನು ನೋಡಿದೆ 4-5 ಪೇಜ್ ಇದಾವ ಅಂದ್ರೆ 2 ಪೇಜ್ ಮಾತಾಡ್ತಾರೆ, ಇನ್ನ 3 ಅನ್ನ ಮುಚ್ಚಿಟ್ಟಿದ್ರು. ಹಂಗಾಗಿ ಕನಕಪ್ಪ ಅವ್ರ ಬಗ್ಗೆ ಒಳ್ಳೇದಾಗ್ಲಿ, ಒಳ್ಳೆ ಮನಸ್ಥಿತಿ ಐತಿ, ಒಳ್ಳೆ ಆಲೋಚನೆಗಳಿದಾವ. ಅವ್ರ ಜೊತೆ ನಾವು ಮತ್ತೆ ಎಲ್ಲ ದನಿ ರಾಘವೇಂದ್ರ ಅವರು, ಮತ್ತೆ ವೀರೇಶ್ ಅವರು, ಕಾಸಿಮಣ್ಣ, ನಮ್ಮ ರಾಜು, ಎಲ್ಲ ಟೋಟಲ್ ಎಲ್ಲರೂ ಆತ ಒಳ್ಳೆ ಕೆಲಸಕ್ಕೆ ಏನೈತಿ 100% ಸಪೋರ್ಟ್ ಆಗಿರ್ತೀವಿ. ಆತ ಇದೇ ರೀತಿ ಇನ್ನ ಒಳ್ಳೊಳ್ಳೆ ಕೆಲಸ ಮಾಡ್ಲಿಕ್ಕೆ ನಮ್ ಕೈಲಾದಂತ ಬರೇ ಏನು ಒಳ್ಳೇದಾಗ್ಲಿ ನಾವ್ ಹಿಂಗಿರ್ತೀವಿ ಅಂತಲ್ಲ, ನಮ್ ಕೈಲಿ ಸಹ ಆತ ಏನು ಬೇಡಿಕೆ ಇಟ್ರೆ ನಮ್ ಕೈಲಿ ಸಹ ಕೂಡ ಆತ ತನು ಮನ ಧನ ಎಲ್ಲ ರೀತಿಲಿ ಸಹ ಕೂಡ ಸಪೋರ್ಟ್ ಮುಂದಕ್ಕೆ ಹೋಗ್ತಂತ ಹೇಳ್ತೀನಿ. ಯಾಕಂದ್ರೆ ಇವತ್ತಲ್ಲ, ಸುಮಾರು ಕಳೆದ 2-3 ವರ್ಷಗಳಿಂದ 4-5 ವರ್ಷಗಳಿಂದ ನನಗೆ ಪರಿಚಯ ಆಗಲ್ಲ. ಅವತ್ತಿನ ಸಹ ಇವತ್ತುವರೆಗೆ ಕೂಡ ಏನಾದ್ರೂ ಒಂದು ಕಾರ್ಯಕ್ರಮ ಮಾಡೇ ಮಾಡ್ತಾನೆ. ಹಂಗಾಗಿ ಒಳ್ಳೇದಾಗ್ಲತ್ತಂತ ಹೇಳ್ತೀನಿ. ಸೋಲು ಗೆಲುವು ಸಮಾನವಾಗಿ ಆಗಲಿ. ಯಾಕಂದ್ರೆ ನಮ್ಗೆ ಹೆಂಗಂದ್ರೆ ನಮ್ಮ ಹುಡುಗರು ಇವಾಗ ನಮ್ಮ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾಳೆ ಕ್ರಿಕೆಟ್ ಐತೆ ಅಂದ್ರೆ ಇವತ್ತು ಡ್ರೆಸ್ ಹಾಕೊಂಡು ಬ್ಯಾಟ್ ಹಿಡ್ಕೊಂಡ್ಬಿಡ್ತಾನೆ, ಹಿಂದೆ ಪ್ರಾಕ್ಟೀಸ್ ಇರಲ್ಲ. ಹಂಗಾಗಿ ಆ ರೀತಿ ಯಾವುದೇ ಕ್ರೀಡೆ ಆ ರೀತಿ ಆಗ್ಬಾರ್ದು. ತಾವೇನಾರ ಒಂದು ಪೂರ್ವ ಸಿದ್ಧತೆ ಇದ್ದಾಗ ಯಾವ್ದು ಕೂಡ ಒಂದು ಸಾಧನೆ ಮಾಡಕ್ ಸಾಧ್ಯವೇ ಇಲ್ಲ. ಒಬ್ಬ ಕ್ರೀಡಾಪಟು ಮಿನಿಮಮ್ ಒಂದೇನು ಸೆಲೆಕ್ಷನ್ ಆಗ್ಬೇಕಂದ್ರೆ ಒಂದು 10-15 ವರ್ಷದ್ದು ಶ್ರಮ ಇರ್ತೈತೆ. ಹಂಗಾಗಿ ಯಾವುದೇ ಕ್ರೀಡೆ ಆಯ್ಕೆ ನೀವು ಇದು ಮಾಡ್ಕೊಳ್ರಿ, ನೀವು 100% ಪ್ರಯತ್ನಗಳು ಅಂದ್ರೆ ಅಭ್ಯಾಸ ಕಂಟಿನ್ಯೂ ಆಗಿರ್ಬೇಕಂತ ಹೇಳಿ ನನ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅನ್ಸುತ್ತಾ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಅಲ್ಲದೆ ಎಮ್ಮಿಗನೂರಿನಲ್ಲಿ ಶಾಶ್ವತ ಕ್ರೀಡಾಂಗಣ ನಿರ್ಮಾಣದ ಕುರಿತು ಚರ್ಚೆ ನಡೀತಾ ಇದ್ದು, ಜಾಗದ ಕೊರತೆ ಇದೆ. ಯಾರಾದರೂ ಜಾಗ ಕೊಡಲು ಸಿದ್ಧರಾಗಿದ್ರೆ ತಕ್ಷಣವೇ ಕ್ರೀಡಾಂಗಣ ನಿರ್ಮಾಣದ ಪ್ರಕ್ರಿಯೆ ಆರಂಭಿಸ್ತೀವಿ ಎಂಬ ಭರವಸೆ ಶಾಸಕರು ಕೊಟ್ಟಿದ್ದಾರೆ.
ನನಗೆ ಕೂಡ ಬಹಳ ವರ್ಷಗಳಿಂದ ಇಲ್ಲಿ ಒಂದು ಕ್ರೀಡಾಂಗಣ ಮಾಡ್ಬೇಕನ್ನೋದು ಬಹಳಷ್ಟು ಆಸೆ ಇದೆ. ಸಮಸ್ಯೆ ಏನಾಯ್ತು ಅಂದ್ರೆ ನಮ್ಗೆ ನಮ್ಮ ಇಡೀ ಎಮ್ಮಿಗನೂರು ಭಾಗದಲ್ಲಿ ನೀವು ಒಂದ್ ಸೆನ್ಸ್ ಕೂಡ ಜಾಗ ಸಿಗಲ್ಲ. ಅಟ್ಲೀಸ್ಟ್ ಯಾರು ರೈತರು ಮುಂದೆ ಬಂದು ಸರ್ಕಾರದಿಂದ ದುಡ್ಡು ಕೊಡ್ಸಕ್ ರೆಡಿ ಇದ್ದೀನಿ ನಾನು.
ಸರ್ಕಾರದಿಂದ ಒಂದ್ ಎಕರೆಗೆ ಏನ್ ಗೌರವ ಸರ್ಕಾರಿ ರೇಟ್ ಏನೈತಿ ಅದಕ್ಕೆಲ್ಲ 3 ಪಟ್ಟು ಜಾಸ್ತಿ ಕೊಡ್ತಾರೆ. ಆ ರೇಟ್ ಕೊಡ್ಲಿಕ್ಕೆ ಕೂಡ ರೆಡಿ ಅದೀನಿ. ಆದ್ರೆ ಭೂಮಿ ಸಿಗ್ತಾ ಇಲ್ಲ ನಮ್ಗೆ. ಇಲ್ಲಿ ಆಶ್ರಯ ಕೊಡ್ಬೇಕಂತ ಸುಮಾರು 7 ವರ್ಷ ಪ್ರಯತ್ನ. 7 ವರ್ಷದಿಂದ ಎಲ್ಲೋ ಒಂದ್ 3 ಕಿಲೋಮೀಟರ್ 4 ಕಿಲೋಮೀಟರ್ ಹೋಗಿ ನೋಡ್ತೀವಿ, ಅಲ್ಲಿ ಕೂಡ ಜಾಗ ಸಿಗ್ತಾ ಇಲ್ಲ. ಹಾಗಾಗಿ ಮೊನ್ನೆ ಯಾರೋ ಬಂದಿದ್ರು, ಒಂದ್ 12 ಎಕರೆ ಐತೆ ಅಂತಂದು ನಾವು ಭೂಮಿ ಕೊಟ್ಟು ಅಂತ ಬಂದಾರ. ಅದೇನೋ ಅವ್ರು ಕೊಟ್ಟಿದ್ದ ಕರೆವಾದ್ರೆ ಅಲ್ಲೇ ಒಂದು ತಾಲೂಕು ಕ್ರೀಡಾಂಗಣ ಉಳುಕಿದ್ ಬೇಕಾದ್ರೆ ಆಶ್ರಯಕ್ಕೆ ಜನಗಳಿಗೆ ಏನೈತಲ್ಲ ಜಾಗ ಕೊಡೋಂತ ನಿಟ್ಟಲ್ಲಿ ಇದು ಮಾಡ್ತೀವಿ. ಈಗಾಗ್ಲೇ ಬಂದವ್ರು ಪಾಣಿಗೀಣಿ ಕೊಟ್ಟೋಗಿದ್ದಾರೆ, ಚೆಕ್ ಮಾಡಕತ್ತೀವಿ. ಆಯ್ತಂದ್ರೆ ಅದು ಅವ್ರಿಗೆ ಭೂಮಿ ಕೊಟ್ಟಿರೋ ರೇಟ್ ಕೂಡ ಇಲ್ಲ. ಒಬ್ರು ಕೊಟ್ಟೆ ಯಾರ ಕೊಟ್ಟೆ ಇನ್ವೆಸ್ಟ್ ಮಾಡಿ ಆಮೇಲೆ ಸರ್ಕಾರ ಕೊಟ್ಟು ಆಮೇಲೆ ಒಂದು ಕ್ರೀಡಾಂಗಣ ಮತ್ತೆ ನಮ್ಗೆ ನಿವೇಶನ ಜಾಗ ಏನ್ ಬಹಳಷ್ಟು ಬಡವರು ಇದ್ದಾರೆ, ಅವ್ರಿಗೆ ಜಾಗ ಕೊಡುವಂತ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ಕೂಡ ಯಾರನ್ನ ರೈತರು ಜಾಗ ಕೊಡ್ಲಿಕ್ಕೆ ಮುಂದೆ ಬಂದು ಇಲ್ಲೆಲ್ಲ 1 ಕಿಲೋಮೀಟರ್ 3/4 ಕಿಲೋಮೀಟರ್ ಯಾರನ್ನ ಇದ್ರು ಕೂಡ ಗಮನಕ್ಕೆ ತಗೊಂಬರಿ, ಅದನ್ನ ಸರ್ಕಾರದಿಂದ ಅವ್ರಿಗೆ ಅನುದಾನ ಕೊಡಿಸಿ ನಮ್ಮ ಎಮ್ಮಿಗನೂರಿಗೆ ಏನು ಇವತ್ತೇನು ಕ್ರೀಡಾಂಗಣ ಬೇಕು, ಅವಶ್ಯಕ ಜಾಬ್ಗಳು ಬೇಕು, ಅದನ್ನ ಕೊಡೋದ್ರ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ.
ಇನ್ನು ಕಾರ್ಯಕ್ರಮದಲ್ಲಿ ಯುವ ಮುಖಂಡ ವೀರೇಶ್, ಪುರಸಭೆ ಸದಸ್ಯ ಸಿಆರ್ ಹನುಮಂತ, ಶಿಕ್ಷಕ ಪಂಪಾಪತಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಮುಖಂಡರು ಹಾಗೂ ಕ್ರೀಡಾಪಟುಗಳು ಭಾಗಿಯಾಗಿದ್ದರು.
ಸೊ ಅದೇ ತರ ನಮ್ಮ ಎಮ್ಮಿಗನೂರಲ್ಲಿ ಯುವಕರಿಗೆ ಮತ್ತು ಕ್ರೀಡೆಗಳಿಗೆ, ಸಮಾಜ ಸೇವೆಗೆ ಮತ್ತೆ ಯಾರು ಸ್ಫೂರ್ತಿ ಅಂದ್ರೆ ಅದು ನಮ್ಮ ಕನಕಪ್ಪ ಸರ್ ಅಂತ ನಾವು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತಾ ಇದ್ದೀರಾ. ನಾ ಯಾಕ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಅವ್ರನ್ನೆಲ್ಲ ವೈಭವೀಕರಿಸ್ತಾ ಇಲ್ಲ, ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ. ನಮ್ಮ ಎಮ್ಮಿಗನೂರಿನಲ್ಲಿ ಒಬ್ಬ ಎಲ್ಲೋ ಇಂದ ಬಂದು ನಮ್ಮ ಎಮ್ಮಿಗನೂರಿನಲ್ಲಿ ತಳವೂರಿ ಅನೇಕ ಸಾಕಷ್ಟು ಸಮಾಜಮುಖಿ ಕಾರ್ಯಗಳ ಮೂಲಕ ಪ್ರತಿಯೊಬ್ಬರ ಮನ ಮನಗಳಿಗೂ ಜನ ಜನಗಳಿಗೂ ತಲೆ ತಲೆಗಳಿಗೂ ತಲುಪ್ತಾ ಇದ್ದಾರೆ. ಸೊ ಅಂತ ವ್ಯಕ್ತಿಗಳ ಬಗ್ಗೆ ಇವತ್ತೆಲ್ಲ ಮಾತಾಡಲೇಬೇಕು. ಅನೇಕ ಇವತ್ತೆಲ್ಲ ವೇದಗಳನ್ನು ಓದಿದವರು ದೊಡ್ಡವರಾಗೋದಿಲ್ಲ, ಜನರ ಬಡ ಜನರ ವೇದನೆ ಅರಿತವರು ದೊಡ್ಡವರಾಗ್ತಾರೆ ಅಂತ ಮಾತು ನಮ್ಮ ಕನಕಪ್ಪ ಸರ್ ಅವರು ಇದೆ ಅಂತ ಹೇಳ್ತಾ, ಸೊ ಈ ಸಂದರ್ಭದಲ್ಲಿ ಸೊ ನಾವೆಲ್ಲ ಪಂಚಪಾಂಡವರು ಅಂತ ತೆಗೆದುಕೊಂಡಾಗ ನಾವು ಸ್ವಲ್ಪ ಹಂಗ ಯುಧಿಷ್ಠಿರ ಧರ್ಮ, ಸೊ ನೆಕ್ಸ್ಟ್ ಆಮೇಲೆ ಭೀಮನ ಬಲ, ಆಮೇಲೆ ಅರ್ಜುನನ ಗುರಿ, ಆಮೇಲೆ ನಕುಲನ ಸೌಂದರ್ಯ ಮತ್ತು ಸಹದೇವನ ಜ್ಞಾನ, ಇವೆಲ್ಲ ಜ್ಞಾನ ಕೂಡ ಕರ್ಣನಲ್ಲಿ ಒಬ್ಬನಲ್ಲೇ ಇತ್ತು. ಸೊ ಅದೇ ತರ ಸೊ ಇವಿಷ್ಟು ಗುಣಗಳು ನಮ್ಮ ಎಮ್ಮಿಗನೂರಲ್ಲಿ ಯಾರಾದ್ರೂ ಇದ್ದೆ ಅದು ನಮ್ಮ ಕನಕಪ್ಪ ಸರ್ ಅವರಲ್ಲಿ ಇವು 5 ಜನ ಪಂಚಪಾಂಡವರ ಗುಣ ಒಂದು ದಾನ, ವೀರ, ಶೂರ, ಕರ್ಣ. ಅದಕ್ಕೆ ಮತ್ತೊಂದು ಹೆಸರೇ ನಮ್ಮ ಕನಕಪ್ಪ ಸುಣಗಾರ ಅಂತ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಪಂಚಪಾಂಡರಲ್ಲಿ ಅಲ್ಲಿ ಧರ್ಮರಾಯನಿಗೂ ಅಷ್ಟೆಲ್ಲ ಅವಕಾಶ ಇದ್ರೂ ಕೂಡ ಅಂತ ಒಂದು ದಾನ ಶೂರವಾಗಿ ನಿಂತಂತ ವ್ಯಕ್ತಿ ಅಂತ ಹೇಳ್ಬೋದು. ಸೊ ಇಂಥ ಸಂದರ್ಭದೊಳಗೆ ಇಲ್ಲಿ ನಮ್ಮ ಎಮ್ಮಿಗನೂರಲ್ಲಿ ಸಾಕಷ್ಟು ಅವರು ಬಹಳಷ್ಟು ಸಾಧನೆಗಳನ್ನು ಮಾಡಿದ್ದಾರೆ, ಸಾಕಷ್ಟು ಸ್ವಲ್ಪ ಸಮಾಜಮುಖಿ ಕಾರ್ಯಗಳು ಮಾಡಿದ್ದಾರೆ. ಅವು ನಾವು ಸ್ವಲ್ಪ ನಾವಿಲ್ಲೆಲ್ಲ ನೆನೆಲೇಬೇಕಾಗುತ್ತೆ. ಸೊ ಈಗ ಧಾರ್ಮಿಕ ವಿಚಾರ ಅಂತ ತೆಗೆದುಕೊಂಡಾಗ, ಸ್ವಲ್ಪ ಧಾರ್ಮಿಕ ಸೇವೆ ಅಂತ ತೆಗೆದುಕೊಂಡಾಗ ಅನೇಕ ಗುಡಿ ಮತ್ತು ಗುಂಡಾರಗಳಿಗೆ, ಆಮೇಲೆ ಮಠಗಳಿಗೆ ಮತ್ತು ಸೇವೆಗಳಿಗೆ ಅವರು ಮುಂಚೂಣಿಯಲ್ಲಿ ಯಾರೇ ಬರಲಿ, ಅವರು ಮತ್ತೆ ಯಾವುದೇ ಜನಾಂಗದ ವ್ಯಕ್ತಿ ಬರಲಿ, ಅವರು ಒಂದು ಸಮಾಜಮುಖಿಯಾಗಿ ನಿಂತ್ಕೊಂಡು ಎಷ್ಟೇ ಆಗ್ಲಿ ಅಂತವು ನಾನು ಏನೇ ಬರಲು ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಅವರು ಗುಡಿ ಗುಂಡಾರಗಳಿಗೆ, ಮಸೀದಿಗಳಿಗೆ, ಚರ್ಚ್ಗಳಿಗೆ, ಮಠ ಮಾನ್ಯತೆಗಳಿಗೆ ಅವರು ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಆಮೇಲೆ ಗಣಪತಿ ಅಂತ ಸೇವೆ ಅಂತ ಬಂದಾಗ ನಮ್ಮ ತಳರುಪೇಟೆಗಳಿಗೆ ಬಂದಾಗ ಅತ್ಯಂತ ನಾನು ಫಸ್ಟ್ ಇಂದ ನಾವು ಹೆಸರು ಕೇಳಿದ ತಕ್ಷಣ ಒಂದು ಹಿಂಗ ಗಣಪತಿ ಎಲ್ಲ ಹೋಗ್ತಾ ಇದೆ ತೊಳರ್ಪೇಟೆಯಲ್ಲಿ, ಅದಕ್ಕೆಲ್ಲ 2 ಲಕ್ಷ ಡಿಜೆ ಕೊಡ್ಸಿ ಅಂತ ಕೇಳಿದ ತಕ್ಷಣ ನನಗೆ ಏನೋ ಎಲ್ಲೋ ಅನ್ಕೊಂಡೆ, ಏನಪ್ಪ ದುಡ್ಡು ಅಂತಕ್ಕಂಥದ್ದು ಇವ್ರಿಗೆ ಏನಾಗಿದೆ ಏನ್ ಕತೆ, ಅವ್ನು ಹುಚ್ಚ ಏನ್ ಕತೆ ಅಂತ ನಾನು ಎಲ್ಲೋ ಒಂದ್ ಕಡೆ ಅನ್ಕೊಂಡಿದ್ದೆ. ನಾನು ಎಮ್ಮಿಗನೂರಲ್ಲಿ ಪ್ರಪ್ರಥಮ ಬಾರಿಗೆ ಅನೇಕ ತೊಳರ್ಪೇಟೆಯಿಂದ ಇಲ್ಲಿಂದ ಅದು ವಿಸರ್ಜನೆ ಮಾಡಕ್ ಹೋದಾಗ 2 ಲಕ್ಷ ರೂಪಾಯಿ ಅದು ಡಿಜೆ ಅನ್ನು ಕೊಡಿಸಿದಂತ ಒಂದು ಅತ್ಯುತ್ತಮ ವ್ಯಕ್ತಿ ಅಂದ್ರೆ ಅದು ನಮ್ಮ ಕನಕಪ್ಪ ಸುಣಗಾರ್ ಅವರು. ಅಂತ ಧಾರ್ಮಿಕ ಸೇವೆಗಳಿಗೆ ಅವರು ಮುಂಚೂಣಿಯಲ್ಲಿ ಇರ್ತಾರ ಅಂತಕ್ಕಂಥ ಮಾತನ್ನ ಇಂಥ ಸಂದರ್ಭದಲ್ಲಿ ಹೇಳ್ತಾ, ಆಮೇಲೆ ವಿಶ್ವಕಪ್ ಸಂದರ್ಭದಲ್ಲಿ, ಆಮೇಲೆ ವಿಶ್ವಕಪ್ ನಡೀತು, ಆಸ್ಟ್ರೇಲಿಯಾ ಟು ಇಂಡಿಯಾ ವಿಶ್ವಕಪ್ ನಡೆದಾಗ ಅವ್ರು ನಾವು ಕೇಳ್ಕೊಂಡು ಪಾಪ ಅವ್ರಿಗೆಲ್ಲ ಬೇಕಾ, ಅವ್ರು ಕ್ರಿಕೆಟ್ ನೋಡ್ಕೊಂಡು ಹೋಗೋದಾಗಿತ್ತು ಅಲ್ಲಿಗೆ. ಆಮೇಲೆ ಅವ್ರಲ್ಲೇ ಕೇಳ್ಕೊಂಡಾಗ ಇಲ್ಲ, ಎಲ್ಲೋ ಕುತ್ಕೊಂಡು ನೋಡೋಂಥದ್ದಲ್ಲ, ನಾನು ಅದನ್ನ ನಮ್ಮೂರಲ್ಲೇ ಅಂದ್ರೆ ಇದೇ ಊರಲ್ಲಿ ಎಮ್ಮಿನೂರಲ್ಲಿ ನಾನು LED ನ ಒಂದು ಇದು ಮಾಡ್ತಕ್ಕಂಥ ಮಾತನ್ನ ಸ್ಕ್ರೀನ್ ಇದು ಮಾಡಿ ಆಮೇಲೆ LED ಎಲ್ಲ ಇದು ತರಿಸಿ ಎಲ್ಲರೂ ಕೂಡ ಕುತ್ಕೊಂಡು ಅದು ನೋಡುವಂತ ಒಂದು ಕಾರ್ಯ ಆಯ್ತು. ಏನೋ ದುರ್ದೈವ ಅವತ್ತು ಇಂಡಿಯಾ ಸೋತಿತ್ತು, ಬಟ್ ಸೋತು ಬಿಡ್ತು ಗೊತ್ತಿಲ್ಲ, ನಮ್ಮ ಎಮ್ಮಿನೂರಲ್ಲಿ ಕನಕಪ್ಪ ಸರ್ ಅವರು ಗೆದ್ದು ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದೀನಿ. ಅಂತ ಒಂದು ಅತ್ಯದ್ಭುತವಾದ ಸೇವೆ ನಮ್ಮ ಜನರಿಗೆ ತಲುಪ್ತಾ ಇದೆ. ಸೊ ಆ ಒಂದು ಸೇವೆ ನಾವು ಮರೆಯಂಗಿಲ್ಲ. ಸೊ ನೆಕ್ಸ್ಟ್ ಆಮೇಲೆ ಗುಡಿ ಮತ್ತು ಗುಂಡಾರು ಮತ್ತು ಹಾಗೂ ದೇವಸ್ಥಾನಗಳಿಗೆ ಆಮೇಲೆ ಬೋರ್ವೆಲ್ಗಳ ವ್ಯವಸ್ಥೆ. ಸೊ ಹಾಗಾಗಿ ಬೋರ್ವೆಲ್ಗಳ ವ್ಯವಸ್ಥೆಯನ್ನು ಕೂಡ ಅವ್ರು ಮಾಡಿದ್ದಾರೆ. ಸೊ ಇದ್ರ ಜೊತೆಗೆ ನಾನೇನಪ್ಪ ಅಂತಂದ್ರೆ, ಸೊ ಹಿಂದಿನ ದಿನಮಾನಗಳಲ್ಲಿ ಲಕ್ಷ್ಮೀದೇವಿ ಮಾತು ಹೇಳ್ತಾನೆ, ಏನೇ ಕೆರೆಯಂ ಕಟ್ಟಿಸು ಬಾವಿಯಂ ಸವಿಸು ದೇವಗಾರಮ ಮಾಡಿಸ ಅಂತಾನೆ. ಹಿಂದಿನ ಕಾಲದಲ್ಲಿ ಸ್ವಲ್ಪ ಹಿರಿಯರು ಮತ್ತು ರಾಜ ಮಹಾರಾಜರು ಒಂದು ಕೆರೆ ಮತ್ತು ಬಾವಿ, ಆಮೇಲೆ ಅದು ನೀರಿನ ಹರವಟಿಕೆಗಳು, ಸೊ ಈ ತರವಾದಂತ ದಾನಗಳು ಮಾಡ್ತಾ ಇದ್ರಂತೆ. ಅಂತ ಒಂದು ದಾನ ನಿಟ್ಟಿನಲ್ಲಿ ಕನಕಪ್ಪ ಸರ್ ಅವರು ಇದಾರೆ ಅಂತ ಮಾತನ್ನ ಹೇಳ್ತಾ, ಸೊ ನೆಕ್ಸ್ಟ್ ಆಮೇಲೆ ಎಜುಕೇಶನ್ ಅಂತ ಪರ್ಪಸ್ ಅಂತ ಬಂದಾಗ ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆ ಆಗಿರಲಿ, ಆಮೇಲೆ ಮಕ್ಕಳಿಗೆ ಸ್ವಲ್ಪ ಏನಾದ್ರೂ ಆರ್ಥಿಕ ರೀತಿಯಲ್ಲಿ ಹಿಂದುಳಿದ ವ್ಯಕ್ತಿಗಳಿಗೆ ಆಮೇಲೆ ಎಜುಕೇಶನ್ ಪರ್ಪಸ್ ಆಗಿ ಅವ್ರು ಬಹಳಷ್ಟು ಸಹಾಯ ಮಾಡಿದ್ದಾರೆ. ಸೊ ಜಗತ್ತನ್ನು ಆಳುವಂತ ಶಕ್ತಿ ಇಡೀ ವಿಶ್ವದಲ್ಲಿ ಯಾವ್ದಾದ್ರು ಇದ್ರೆ ಅದು ಶಿಕ್ಷಣಕ್ಕೆ ಮಾತ್ರ. ಅನೇಕ world is ruled by knowledge ಅಂತ ಹೇಳ್ತಾರೆ. ಸೊ ಹಾಗಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಕೈ ಅವರು ಕೂಡ ಸಹಾಯ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸೊ ನೆಕ್ಸ್ಟ್ ಆಮೇಲೆ ಕುರುಗೋಡಿನಲ್ಲಿ ಇಲ್ಲಿಂದ ನಮ್ಮೂರಲ್ಲಿ ಬಂದು ನಮ್ಗೆಲ್ಲ ಹೈಸ್ಕೂಲ್ ಅಲ್ಲಿ ಅಥವಾ KPS ಶಾಲೆಯಲ್ಲಿ ಅನೇಕ NSS camp ನಡೀತು. ಅಲ್ಲೆಲ್ಲ NSS camp ನಡೆದಾಗ ಈ ತರ ದಿನನಿತ್ಯದ ಕಾರ್ಯಕ್ರಮಗಳು, ಸ್ಪೋರ್ಟ್ಸ್ ಕಾರ್ಯಕ್ರಮ ಎಲ್ಲ ನಡೀತಾ ಇತ್ತು, ರಾತ್ರಿ ಮನರಂಜನೆ ಕಾರ್ಯಕ್ರಮ ನಡೀತಾ ಇದ್ವು. ಅವ್ರು ಸುಮ್ಮನೆ ಬರೀ ಇಷ್ಟೊತ್ತೆಲ್ಲ ನಾವೇ ಮೈಕ್ ಇಲ್ಲ ಹೆಂಗ್ ಬಾಯಿ ಮೂಲಕ ಮಾತಾಡ್ತಾ ಇದ್ವು ಹಂಗೆ ಮಾತಾಡ್ತಾ ಇದ್ರು. ಅದನ್ನು ಗಮನಿಸಿದಂತ ಕನಕಪ್ಪ ಸರ್ ಅವರು ಅಲ್ಲಿ KPS ಶಾಲೆಗೆ ಹೋಗಿ ಅವರಿಗೆಲ್ಲ ಮೈಕ್ ಸಿಸ್ಟಮ್ ಮತ್ತು ಸೌಂಡ್ ಸಿಸ್ಟಮ್ ವ್ಯವಸ್ಥೆಗಳನ್ನು ಮಾಡಿ ಇಡೀ ಕುರುಗೋಡಿನಲ್ಲಿ ಬರ್ತಕ್ಕಂಥ ಸ್ಟಾಫ್ಗಳಿಗೆ ಅವರೆಲ್ಲರ ಮನವನ್ನು ಗೆದ್ದು ಅವರಿಗೆ ಸೌಂಡ್ ಸಿಸ್ಟಮ್ ಅನ್ನು ಮಾಡಿಕೊಟ್ಟಂತ ವ್ಯಕ್ತಿ ಕನಕಪ್ಪ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಅವ್ರು ಮಾಡಿದಂತ ಸೇವೆ ನಾವು ಮರೆಯಂಗಿಲ್ಲ. ಸೊ ಅದೊಂದು ಶ್ರಮ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ಆಮೇಲೆ ಡೆಲಿವರಿ ಕೇಸ್ ಅಂತ ಹೋದಾಗ ಸ್ವಲ್ಪ ಹೋದಾಗ ಅವ್ರು ಹೇಳಿದ್ರು, ಈಗ ಡೆಲಿವರಿ ಕೇಸ್ ಅಂತ ಒಂದು ನನಗೆ ಗೊತ್ತಿದ್ದಂತ ವಿಚಾರ ಏನಿಲ್ಲ, ಮಾನ್ಯ ಗಣೇಶ್ ಸರ್ ಅವರಿಗೆ ಸರ್ ನಮ್ಗೆ ಡೆಲಿವರಿ ಕೇಸ್ ಬಹಳ ತೊಂದರೆ ಆಗಿದೆ, ನಮ್ಗೇನಲ್ಲ ಸಾರ್ ಕಡೆಯಿಂದ ನಾವು ಅಂದ್ರೆ ಬಹಳ ತೊಂದರೆ ಆಗಿದೆ, ಸಾರಿಗೆ ಸ್ವಲ್ಪ ಗಮನಕ್ಕೆ ತಂದು ನಮ್ಗೆ ಏನಾದ್ರು ಆರ್ಥಿಕ ಸಹಾಯ ಅಂತಂದು ಹೇಳಿ ಕೇಳಿದಾಗ ಅಂತದಕ್ಕೆ ಸಾರ್ ತಕ ಹೋಗಂತ ಅವಶ್ಯಕತೆ ಇಲ್ಲ, ನಾನೇ ಇದೆ ಅಂತ ಹೇಳಿ 22,000ರಿಂದ 30,000 ನಮ್ಮ ಕಣ್ಣೆದುರಿಗೆ ಕೊಟ್ಟಂತ ಉದಾಹರಣೆ ನಮ್ಮ ಕಣ್ಣಲ್ಲಿದೆ. ಅವತ್ತು ಡೆಲಿವರಿ ಕೇಸ್ ಕೂಡ ಆಯ್ತು, ಅತ್ಯುತ್ತಮ ಏರಿಯಾಗಿದೆ ಅಂತ ಒಂದು ಸಹಾಯವನ್ನು ಮಾಡಿದಂತ ವ್ಯಕ್ತಿ ಕನಕಪ್ಪ ಸರ್ ಅಂತ ಹೇಳ್ಬೋದು. ಯಾಕಂದ್ರೆ ಸಾರ್ಥ ಕೂಡ ಕಳಿಸಲ್ಲ ಅದು, ಗಣೇಶ ಸರ್ದಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ನಾನು ಇದನ್ನ ನಾನು ಮಾಡ್ತಾ ಅಂತಕ್ಕಂಥ ಮಾತನ್ನ ಅವತ್ತೇ ನಮ್ಮೆದುರಿಗೆ ಕೊಟ್ಟು. ಸೊ ಅದನ್ನ ನಾನು ಮರೆಯಂಗಿಲ್ಲ. ಇದು ಒಂದು ಎಮ್ಮಿನೂರಿನ ಅನರ್ಘ್ಯ ರತ್ನ ಅಂತ ಕೂಡ ಹೇಳ್ಬೋದು, ಯಾಕಂದ್ರೆ ಹಂಗೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಅಂತಂದ್ರೆ, ಸೊ ಅಲ್ಲಿಂದ ಬಂದಾಗ ನೆಕ್ಸ್ಟ್ ಆಮೇಲೆ ಇಲ್ಲಿ ನಾವು ನೋಡಿದಾಗ ಈಗ ಈ ಉದಾಹರಣೆ ಸಾವು ನೋವುಗಳಂತ ಬಂದಾಗ ಅಲ್ಲಿ ಫಸ್ಟ್ ಕನಕಪ್ಪ ಸರ್ ಇರ್ತಾರೆ. ನಾನು ಒಂದ್ ಇಬ್ರು ಮೂರ್ದಲ್ಲೇ ನೋಡಿದೀನಿ. ಈಗ ಮೊನ್ನೆ ಒಬ್ಬನ ನಮ್ದ್ರಲ್ಲಿ ಒಬ್ಬನು ಅದು ನೇಣಿ ಶರಣಾದ. ಸೊ ಅವತ್ತು ಬಂದು ಎಷ್ಟೇ ಕಷ್ಟ ಕಾರ್ಯಗಳಿರ್ಲಿ ಅಲ್ಲಿ ಬಂದು ಅವ್ರು ಕುಂತಂತ ವ್ಯಕ್ತಿಗಳಿಗೆ ಅವ್ರಿಗೆ ಧೈರ್ಯ ಮತ್ತು ಸಾಂತ್ವನವನ್ನು ಹೇಳಿ ನಿಮ್ಗೆ ಬೇಕಾದ ಆರ್ಥಿಕ ಸಹಾಯ ಏನಾದ್ರೆ ನಾನಿದ್ದೀನಿ ಅಂತ ಹೇಳ್ತಕ್ಕಂಥ ಮಾತನ್ನು ಅವ್ರಿಗೆ ಧೈರ್ಯ ತುಂಬಿ ಒಂದು ಸಾವಿನ ಮನೆಯಲ್ಲೂ ಕೂಡ ಒಂದು ಸಮಾನತೆ ಮತ್ತು ಒಂದು ಇದನ್ನು ಮೆರೆದಂತ ವ್ಯಕ್ತಿ ಯಾರು ಅಂದ್ರೆ ಕನಕಪ್ಪ ಅಂತ ಹೇಳ್ಬೋದು. ಯಾಕಂದ್ರೆ ಅದು ಬೇಕಾದು, ಅದು ಎಲ್ರಿಗೂ ಬರಲ್ಲ. ಸೊ ಹಾಗಾಗಿ ಏನ್ ಮಾಡ್ಬೇಕಂದ್ರೆ ನಾವು ಇಡೀ ಸತ್ತಾಗ ಮನುಷ್ಯನಿಗೆ ನಾವು ಏನು ಒಯ್ಯಲ್ಲ. ಅಲೆಕ್ಸಾಂಡರ್ ಕೂಡ ಏನು ಆತ ಸತ್ತಾಗ ಆತನ ಕೈಗಳನ್ನು ಕಟ್ ಮಾಡಿ ಇದು ಮಾಡಿ ಬೇಡ ಇತ್ತು. ಯಾಕಂದ್ರೆ ನಾನು ಸತ್ತಾಗ ಏನು ಒಯ್ಯಿಲ್ಲ, ಇಡೀ ಜಗತ್ತನ್ನು ಗೆದ್ದಂತ ಅಲೆಕ್ಸಾಂಡರ್ ಏನ್ ಮಾಡಿದ, ನಾನು ಏನು ತಗೊಂಡು ಹೋಗ್ತಾ ಇಲ್ಲ ಏನೋ ಅಂತ ಸಿಂಬಲ್ ಅಂತ ತೋರಿಸ್ತಾ. ಸೊ ಅದಕ್ಕೋಸ್ಕರ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ನೋಡಿ ಬರೀ ಕತ್ತಲೆ ಅಂತ ಹೇಳ್ತಲ್ಲ. ಹಾಗಾಗಿ ಏನು ಒಯ್ಯಕ್ಕಾಗಲ್ಲ ಮನುಷ್ಯನು. ಒಂದು ಸಜ್ಜನ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ಬೇಕನ್ನೋಂಥ ಮಾತಿನಲ್ಲಿ ಅವ್ರು ಮುಂದೆ ಬಂದಿರೋಂಥ ಮಾತನ್ನು ಹೇಳ್ತಾ, ಆಮೇಲೆ ಶಾಲಾ ಮಕ್ಕಳಿಗೆ ಸಾಕಷ್ಟು ಇದು ಮಾಡಿದ್ದಾರೆ. ಆಮೇಲೆ ID card ಆಗಿರ್ಬೋದು, ಆಮೇಲೆ ಅವ್ರಿಗೆ ಟೈ ಮತ್ತು ಬೂಟು, ನೆಕ್ಸ್ಟ್ ಆಮೇಲೆ ಬಟ್ಟೆಗಳೆಲ್ಲ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ನಾನು ಇಲ್ಲೇ ತಳೂರು ಬಟ್ಟೆಗೆಲ್ಲ ಕೊಡಿಸಿದ್ದಾರೆ, ಅದನ್ನು ಕೂಡ ಗಮನಕ್ಕೆ ಬಂದೆ ನಾನು. ಆಮೇಲೆ ಅಶ್ವಿನಿ ಅಂತಕ್ಕಂಥ ಹುಡುಗಿ ಆಮೇಲೆ ಫೋರ್ವರ್ಡ್ ನಲ್ಲಿ ರಾಜ್ಯ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಹೋಯ್ತು. ಆ ಹುಡುಗಿಗೆ ಒಂದು ಸನ್ಮಾನ ಮಾಡೋದ್ರ ಜೊತೆಗೆ ಆ ಹುಡುಗಿ ಫೋರ್ವರ್ಡ್ ವ್ಯವಸ್ಥೆಯನ್ನು ಮಾಡಿದಂತ ವ್ಯಕ್ತಿ ಕನಕಪ್ಪ ಸುಣಗಾರ್ ಅವರು. ಅವತ್ತು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮೂರಿನ ಪ್ರತಿಭೆ ಇವತ್ತು ರಾರಾಜಿಸ್ತಂದ್ರೆ ಅದಕ್ಕೆ ಒಂದು ಕನಕಪ್ಪ ಸರ್ ಅವರೇ ಕಾರಣ. ಸೊ ಹಾಗಾಗಿ ಹಿಂಗ ಇದೇ ರೀತಿಯಲ್ಲಿ ಅನೇಕ ಹಿಂದುಳಿದವರಿಗೆ ಸಾಕಷ್ಟು ಸಹಾಯಗಳನ್ನು ಮಾಡಿದ್ದಾರೆ. ನೆಕ್ಸ್ಟ್ ನಾವು ಹಿಂಗೆಲ್ಲ ಹೇಳ್ಕೊಂಡ್ರೆ ನೆಕ್ಸ್ಟ್ ಒಂದು ಇಂಟೆನ್ಷನ್ ಇದೆ. ಸೊ ಮೊನ್ನೆ ಅವ್ರ ಹೆಂಡತಿಗೆ ಆರಾಮಿದ್ದಿಲ್ಲ, ಅಂದ್ರೆ ಆರಾಮಂದ್ರೆ ಅವ್ರದ್ದು ಕೂಡ ಡೆಲಿವರಿ ಕೇಸ್ ಇತ್ತು. ಇಲ್ಲಿ ಅನೇಕ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಅವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅಂದ್ರೆ ಅವರೆಲ್ಲ ಏನೆಲ್ಲ ಹೆರಿಗೆಗೆ ಬೇಕಾದಂತ ಎಲ್ಲ ಮೂಲಭೂತ ಸೌಕರ್ಯಗಳು ಇತ್ತಿಲ್ಲ, ಅವ್ರು ಕಂಪ್ಲೀಟ್ ಕಳಿಸಿದ್ರು. ಅವಾಗ ಆಲೋಚನೆ ಮಾಡಿದ ಆತ, ಅಂದ್ರೆ ನನ್ನಂತ ಈಗ ನನಗಿಂತ ಕಾರ್ಯದ ನಾ ಕರ್ಕೊಂಬತ್ತು ನಾ ಕಂಪ್ಲೀಟ್ ಹೋಗ್ತಾ, ಇನ್ನು ಬೇರೆಯವ್ರ ಪರಿಸ್ಥಿತಿ ಹೆಂಗ? ಸೊ ಅದನ್ನ ಆಲೋಚನೆ ಮಾಡಿ MLA sir ಅವ್ರ ಗಮನಕ್ಕೆ ತಂದು ಒಂದು ಇದೇವರಿಗೆ ನಮ್ಮೂರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ನಾನು ಆಂಬುಲೆನ್ಸ್ ಅನ್ನು ಬಿಡ್ತೇನೆ ಅಂತ ಮಾತನ್ನು ದೊಡ್ಡ ಮಟ್ಟದಲ್ಲಿ ಇವತ್ತು ಅವ್ರು ಆಲೋಚನೆ ಮಾಡಿದ್ರೆ. ಆಮೇಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ SWS ಅಲ್ಲಿ ಕೂಡ SC ಕಾಲೋನಿಯಲ್ಲಿ ಒಂದು ರೂಮಿನ ವ್ಯವಸ್ಥೆ ಇದೆ. ಆ ಮಕ್ಕಳಿಗೆ ಬಹಳ ಒಂದು ಇದಾಗ್ತಾ ಇದೆ. ಆ ಮಕ್ಕಳಿಗೆ ಕೂಡ ನಾನು ಒಂದು ರೂಮ್ 1 ಲಕ್ಷ 1.5 ಲಕ್ಷದಲ್ಲಿ ಅದು ಎಷ್ಟೇ ಖರ್ಚು ಬರಲು ನಾನು ಮಾಡಿಕೊಡ್ತೇನೆ ಅನ್ನುವಂತ ಮಾತನ್ನು ಹೇಳಿದರೆ, ಎಷ್ಟೋ ಕುಡಿ ಗುಂಡಾರಗಳಿಗೆ ಲಕ್ಷಗಳು ಅನ್ನುವಂತ ಲಕ್ಷಗಳಾಗಿದೆ. ಯಾಕಂದ್ರೆ ಸಾಕಷ್ಟು ಸಹಾಯ ಮಾಡಿದ್ದಾರೆ. ನಾನು ಉತ್ಪ್ರೇಕ್ಷೆ ಹೇಳ್ತಾ ಇಲ್ಲ, ವಾಸ್ತವಿಕ ಹೇಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಸಹಾಯ ಮಾಡಿದರೆ ಇರ್ಲಿ. ಸೊ ಹಾಗಾಗಿ ಅವರು ಅನೇಕ ಅನೇಕ ರೀತಿಯಲ್ಲಿ ತನುಮನದಿಂದ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಏನು DVG ಹೇಳ್ತಾರೆ, ಏನು ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆ ಹಾಗೂ ಅನೇಕ ಕಲ್ಲಾಗು ಕರಕಷ್ಟಗಳಿಗೆ ಅನೇಕ ಬೆಲ್ಲ ಸಕ್ಕರೆಯಾಗ ದೀನ ದುರ್ಬಲರಿಗೆ ಅವರೆಲ್ಲರೊಂದಾಗು ಮಂಕುತಿಮ್ಮ ಅಂತ ಅನ್ನುವಂತೆ ಎಲ್ಲರ ಒಂದು ತನುಮನ ಧನಗಳಲ್ಲಿ ಇಲ್ಲಿ ಕನಕಪ್ಪ ಸರ್ ಅವರು ಎಲ್ಲ ರೀತಿಯಲ್ಲಿ ಮನೆಗೆ ಮಲ್ಲಿಗೆಯಾಗಿ ಕಷ್ಟದಲ್ಲಿರುವಂತವರಿಗೆ ಮತ್ತು ಬಂಡೆ ಎಂದಿರುವಂತವರಿಗೆ ಎಲ್ಲ ರೀತಿಯಲ್ಲಿ ಸಹಾಯಹಸ್ತವನ್ನು ಚಾಚಿದಂತ ವ್ಯಕ್ತಿ ಕನಕಪ್ಪರವರು. ಸೊ ಹಾಗಾಗಿ ಅತಿ ಹೆಚ್ಚು ಹೇಳಿದ್ರೆ ನಾವು ಒಂಥರ ಇದು ಅನಿಸುತ್ತೆ. ಸೊ ಹಾಗಾಗಿ ಅವರ ಸೇವೆ ಸಾಕಷ್ಟು ಇದಾವೆ, ಸಾಕಷ್ಟು ಹೇಳ್ತಾ ಹೋದ್ರೆ ಸಾಕಷ್ಟು ಇದಾವೆ. ಬಟ್ ಯಾಕಂದ್ರೆ ಇದು ಅನೇಕ ಮಾತನಾಡುವಂತ ಈ ಒಂದು ವೇದಿಕೆ ಅಲ್ಲ. ಯಾಕಂದ್ರೆ ಇಲ್ಲಿ ಕ್ರೀಡಾಪಟುಗಳು ಬಹಳ ಅತ್ಯಂತ ವಿಜೃಂಭಣೆಯಿಂದ ನೀವೆಲ್ಲ ನಾವು ಯಾವ ಕ್ರಿಕೆಟ್ ಆಡಿನಪ್ಪ ಅನ್ನುವಂತಕ್ಕಂಥ ಮಾತನ್ನು ಇರ್ತಕ್ಕಂಥ ವೇದಿಕೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲ ಇದು ಅನೇಕ ಮಾತಾಡುವಂತ ವೇದಿಕೆ ಅಲ್ಲ.